ಇದು concrete solid block manufacturing. P C three chemicals one is to nineteen use ಮಾಡಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ. ಈ ಬ್ಲಾಕ್ಸ್ ಎಲ್ಲ ಅವ್ರು ಬಂದು ಇವಾಗ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ದಾರೆ. ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿ ಈಗ ಮೂರು ಲೈನ್ ಕಂಪ್ಲೀಟ್ ಮಾಡಿದ್ದಾರೆ. ನೋಡಿ, ಹನ್ನೆರಡು ಗಂಟೆಗೆ ಹೊಡೆದಿರೋದು ಆಲ್ರೆಡಿ ಸೆಟ್ ಆಗಿಬಿಟ್ಟಿದೆ. ಅದೇ ತೆಗೀರಿ. ಇವರು ಒಂದು ಬ್ಯಾಗಲ್ಲಿ, ಒಂದು ಬ್ಯಾಗ್ ಸಿಮೆಂಟಲ್ಲಿ ನಲ್ವತ್ತೈದು ಇಂದ ನಲ್ವತ್ತೊಂಬತ್ತು ಇಟ್ಟಿಗೆವರೆಗೂ ತೆಗಿತಾರೆ. ನಲ್ವತ್ತೈದು ಅಂತ ಲೆಕ್ಕ ಇಟ್ಕೊಳ್ತಾರೆ, ಆದರೆ ನಲ್ವತ್ತೊಂಬತ್ತು, ಕೆಲವೊಂದು ಸರಿ ಐವತ್ತು ಇಟ್ಟಿಗೆನೂ ಆಗೋಗುತ್ತೆ. ಕೆಳಗಡೆ. ಆಮೇಲೆ ಇವ್ರು ಯೂಸ್ ಮಾಡ್ತಾ ಇರೋದನ್ನು O P C fifty three. ಇವತ್ತಿಂದ ಕೆಲಸ ಶುರು ಮಾಡಿದ್ದಾರೆ, ಬಟ್ ಇದು ಒಂದು ಇಪ್ಪತ್ತು ದಿನ ಹಳೆ ಸಿಮೆಂಟು. ಇವ್ರು ಮಾಡುವಾಗ ಫಸ್ಟು ಮಿಕ್ಸರ್ ಒಳಗಡೆ ನೀರು ಹಾಕಿದ್ದಾರೆ. ಮಿಕ್ಸರ್ ಒಳಗಡೆ ನೀರು ಹಾಕಿದ್ದಾರೆ. ಈಗ ಅದಕ್ಕೆ ಒನ್ is nineteen ಕೆಮಿಕಲ್ನ ಡೈಲ್ಯೂಟ್ ಮಾಡಿ ಇಟ್ಕೊಂಡಿದ್ದಾರೆ. ಒನ್ ಫಿಫ್ಟಿ ಲೀಟರ್ ನೀರಿಗೆ one K G one is nineteen chemical hockey mix ಮಾಡಿದ್ದಾರೆ. ಅದಕ್ಕೆ ಒಂದು ಬುಟ್ಟಿ ಜಲ್ಲಿ, ಇನ್ನೊಂದು ಬುಟ್ಟಿ ಜಲ್ಲಿ ಹಾಗೂ ಒಂದು ಬುಟ್ಟಿ ಡಸ್ಟ್ನ ಹಾಕೊಳ್ತಾರೆ. ಅದಕ್ಕೆ ಒಂದು ಬಕೆಟ್ ಸಿಮೆಂಟು, ಇದು ಒಂದು ಆರು ಕೆ ಜಿ ಚಿಲ್ಲರೆ ಬರುತ್ತೆ. ಇವರು ಒಂದು ಬ್ಯಾಗ್ ಸಿಮೆಂಟ್ನ ಒಂಬತ್ತು ಸರಿ ಮಿಕ್ಸ್ ಮಾಡ್ತಾರೆ, ಅಂದರೆ ಒಂಬತ್ತು ಪಂಚ್ ಹೊಡಿತಾರೆ. ಇದು ಒಂದು ಮಿಕ್ಸ್ ಬಂದು ಒಂದು ಪಂಚ್ಗೆ ಇದು ಮಾಡ್ತಾರೆ. ನೋಡಿ, ಸಿಮೆಂಟ್ ಎಲ್ಲ ಗಟ್ಟಿ ಆಗ್ಬಿಟ್ಟಿದೆ. ಬಾರ್ ಡಾಲು ಸಿಮೆಂಟ್ ನೀಚೆ, ಸಿಮೆಂಟ್ ನೀಚೆ ಡಾಲು.
हाँ,
ನೋಡಿ ಇಲ್ಲಿ ಇದೆಷ್ಟು ಹಳೆ ಸಿಮೆಂಟ್ ಅಂತಂದ್ರೆ ಎಲ್ಲ ಗಟ್ಟಿ ಆಗೋಗಿದೆ.
ये सब टूट जाएगा, गिरना है ना, उतना घट नहीं है ना, कमी कमी है।
ये कितना दिन, बीस दिन पुराना सीमेंट है ना, आप लोग जाने के टाइम पे था ये.
हाँ।
ಇವರು ಒಂದು ಮಿಕ್ಸ್ಗೆ ಒಂದು ಪಂಚ್ ಬರಂಗೆ, ಒಂದು ಪಂಚ್ ಬಂದು ಸ್ವಲ್ಪ ಉಳಿಯುತ್ತೆ. ಒಂಬತ್ತು ಮಿಕ್ಸ್ ಮಾಡ್ಕೊಳ್ತಾರೆ. ಒಂಬತ್ತು ಪಂಚು ಲೆಕ್ಕದಲ್ಲಿ ಒಂಬತ್ತು ಮಿಕ್ಸು ಸ್ವಲ್ಪ ಎಕ್ಸ್ಟ್ರಾ ಉಳಿಯುತ್ತೆ.
ಸರ್, ಇದು ನಿನ್ನೆ ಈ ಫಸ್ಟ್ ಮೂರು ರೋ ಇದೆಯಲ್ಲ, ಅದು ಬಂದು ನಿನ್ನೆ ಹನ್ನೊಂದು ಗಂಟೆಲಿ ಹೊಡೆದಿರೋ ಬ್ಲಾಕ್ ಇದು. ಎತ್ತಿ ಒನ್ ಯಾವ್ದಾದ್ರು ಮಧ್ಯ ಮಧ್ಯದಲ್ಲಿ ಎತ್ತಿ ಅದು ನೋಡಿ. ಟ್ವೆಂಟಿ ಫೋರ್ ಅವರ್ಸ್ ಆಗಿದೆ ಇದು. ಇನ್ನೊಂದು ಯಾವ್ದಾದ್ರು ಎರಡು ಮೂರು ರೋಲ್ ಎತ್ತಿ. ಹಾಂ, ಹ್ಞೂ ಈ ಕಡೆದು ಎತ್ತಿದೆ, ಸೆಕೆಂಡ್ ರೋದು ಎತ್ತಿ ಬೇಕಾದ್ರೆ ಎತ್ತಿ ನಿಲ್ಲಿಸಿ. ಹಾಂ, ನಿಲ್ಲಿಸ್ಬಿಡಿ ಸ್ಟ್ರೈಟ್. ನೋಡಿ, ಎಡ್ಜಸ್ಸು ಹಾಗೇ ಇದೆ, ಎಲ್ಲೂ ಡ್ಯಾಮೇಜ್ ಆಗಲಿ ಎಲ್ಲೂ ಕಾಣ್ತಿಲ್ಲ. ನಿನ್ನೆ ಹನ್ನೊಂದು ಗಂಟೆಲಿ ಹೊಡೆದಿರೋ ಬ್ಲಾಕ್ಗಳು ಇವು. ಇವತ್ತು ಹನ್ನೊಂದು ಗಂಟೆ, ಟ್ವೆಂಟಿ ಫೋರ್ ಅವರ್ಸು.
ಎತ್ತಿ.
ನಿನ್ನೆ ಹೊಡೆದಿರೋದು, ನಿನ್ನೆ ಸಂಜೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶುರು ಮಾಡಿದ್ದಾರೆ, ಸಂಜೆ ಮುಗಿಸಿದ್ದಾರೆ, ಇವಾಗ ಎತ್ತಿಡ್ತಾ ಇದ್ದಾರೆ. ನೀವು ಎಡ್ಜಸ್ ಎಲ್ಲ ನೋಡ್ಬೋದು. ಕಬ್ ಮಾರಾತಾಯೇ ಕಲ್ ಕಿತ್ನೆ ಬಜೆ ಕೋ?
काल सर, काल हम लोग का काम हो गया था तीन बजे तक।
ತೀನ್ ಬಜೆ ಕೋ. ಅಭಿ ಶಿಫ್ಟಿಂಗ್ ಕರ್ ರೇ. ಇದು ಇವತ್ತು ಮಾಡಿರೋಂಥ ಪ್ರೊಡಕ್ಷನ್ ಅವ್ರದ್ದು. ಇದು ನಿನ್ನೆದು, ಇವತ್ತು ಶಿಫ್ಟ್ ಮಾಡಿ ಇಡ್ತಾ ಇದ್ದಾರೆ. ಸೊ ಅವ್ರ ಓನರ್ ಇಲ್ಲೇ ಕೂತಿದ್ದಾರೆ, ಒಂದ್ಸರಿ ಅವ್ರನ್ನೇ ಒಂದ್ಸರಿ ರಿಸಲ್ಟ್ ಕೇಳೋಣ. ಸರ್ ನಮಸ್ತೆ,
Sir good morning. Good evening sir.
Good evening sir, ಹೇಗಿದ್ದೀರಾ
Sir ಚೆನ್ನಾಗಿದ್ದೀನಿ.
ಸರ್? ಇದು ಈಗ ಇಷ್ಟು ದಿನ ಲೇಬರ್ ಇರಲಿಲ್ಲ, ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀರಾ.
ಹೌದು ಸರ್, ನೆನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ
ಆಮೇಲೆ ನೆನ್ನೆ ಕೇಳಿದೆ, ತುಂಬ ಹಳೆ ಸಿಮೆಂಟ್ ಏನೋ ಯೂಸ್ ಮಾಡಿದ್ದಾರೆ, ಸ್ಟಾಕ್ ಇರಲಿಲ್ಲ ಅಂತ ಹೇಳಿದ್ರು.
ಸರ್. ಅದು ಅವ್ರು ಇದ್ರಲ್ಲ, ಅವರು ಹೋದುವಾಗ ಒಂದು ಒಂದೂವರೆ ತಿಂಗಳಿತ್ತು, ಒಂದು ಫಾರ್ಟಿ ಡೇಸಿಂದ ಫಾರ್ಟಿ ಫೈವ್ ಡೇಸಿಂದ ಹಳೆ ಇತ್ತು ಸಿಮೆಂಟ್ ಅದು ಸಾಗರ್, ಅದು ಯೂಸ್ ಮಾಡಿದ್ದೀನಿ.
ಓಕೆ
ಆ ನೆನ್ನೆ ಹೊಡೆದಿರೋ ಇದು ನೋಡ್ಬೋದು ನೀವು. ಆ
ಸರಿ, ಡೆಲಿವರಿ ಯಾವಾಗ ಕೊಡ್ತೀರಾ ಹೇಳ್ಬಿಡಿ.
ಸರ್ ನಾನು ಇವತ್ತು ಒಂದು ಸ್ವಲ್ಪ ಏನೈತೆ ಅಂದರೆ, ಒಂದು ಸ್ವಲ್ಪ ನಮ್ಮ ಮೈಸೂರಲ್ಲೇ ಒಂದು ಸ್ವಲ್ಪ ಮಾನ್ಸೂನ್ ಹಂಗೆ ಒಂದು ಸ್ವಲ್ಪ ಸೀಸನ್ನು ಮೋಡ ಹಂಗೈತೆ, ಏನಾದರೂ ಒಂದು ಸ್ವಲ್ಪ ಬಿಸಿಲು ಇರ್ತಾ ಇದ್ರೆ ನಾನು ನಾಳೆ ಕೊಡ್ಬೋದು ಸರ್.
ಮೋಡ ಇದೆ. ಹಾಂ,
ಆಫ್ಟರ್ ಟ್ವೆಂಟಿ ಫೋರ್ ಅವರ್ಸ್ ನಾಳಿದ್ದು ಕೊಡ್ಬೋದು ಸರ್ ಈಗ.
ಇವಾಗ ನಾಡಿದ್ದು ಕೊಡ್ಬೋದಾ? ಓಕೆ
ಯಾಕೆಂದರೆ ಈಗ ಒಂದು ಸ್ವಲ್ಪ ವೆದರ್ ಕಂಡೀಷನ್ನು ಸರಿಗಿಲ್ಲ, ಆ ತಕ್ಕವಾಗಿ ನಾನು ಕೊಡೋಕೆ ಐತಾ ಇಲ್ಲ, ಇಲ್ಲಾಂದರೆ ಕೊಡ್ಬೋದಿತ್ತು
ಓಕೆ. ಇವಾಗ ಯಾವ ಕೆಮಿಕಲ್ ಯೂಸ್ ಮಾಡ್ತಿದ್ದೀರಾ ಸರ್?
ಸರ್. ನಾನು P C three P C three chemical use ಮಾಡ್ತಾ ಇದ್ದೀನಿ, ಒನ್ is to nineteen ಅದು ಯೂಸ್ ಮಾಡ್ತಾ ಇದ್ದೀನಿ ಸರ್.
okay,
ಆಮೇಲೆ ನೋಡ್ಬೋದಿತ್ತು ಸರ್, ಸೂಪರ್ ಸರ್, ಸೂಪರು.
ಹೇಗಿದೆ ಸರ್ ಫೀ ಫೀಡ್ಬ್ಯಾಕ್ ಹೇಗಿದೆ ನಿಮ್ಮದು
ನೀವು ನೋಡ್ಬೋದು, ನೀವು ನೋಡ್ಬೋದು ಸರ್. ಇಲ್ಲಿ ನೋಡಿ ಅಡ್ಜಸ್ಟ್ ನೋಡಿ, ಇದು ಹಳೆ ಸಿಮೆಂಟೇ ಆದರೂ ನೋಡಿ ಸರ್, ಈ ಅಡ್ಜಸ್ಟ್ ಇಷ್ಟೆಲ್ಲ ಸೆಟ್ಲ್ ಆಗೈತೆ, ಫಾಸ್ಟ್ ಸೆಟ್ ಆಗೈತೆ.
ಸರ್? ಎಷ್ಟು ಇಟ್ಟಿಗೆ ತೆಗಿತೀರಾ ಒಂದು ಬ್ಯಾಗಲ್ಲಿ?
ಒಂದು ಬ್ಯಾಗಲ್ಲಿ ನಾನು ಒಂದು ಸಿಮೆಂಟ್ ಬ್ಯಾಗಲ್ಲಿ ಏಯ್ಟ್ ಪಂಚ್ ತೊಗೊಂಡಿದ್ದೀನಿ ಸರ್, ಅದು ನೈನ್ ಪಂಚ್ಗೆ ಹೊಂಟೋಯ್ತಿದೆ.
ಓಕೆ,
ಎಂಟು ನಾನು ಇದು ಮಾಡ್ತೀನಿ ರಿಕ್ವೈರ್ಮೆಂಟು, ಯಾಕೆಂದರೆ ಎಮ್ ಸ್ಯಾಂಡು ಜಲ್ಲಿ ವೇರಿಯೇಷನ್ ಆಗಿ ಒಂಬತ್ತಕ್ಕೆ ಹೋಯ್ತಿದೆ ಅದು
ನಿನ್ನೆ ನಾವು ಲೆಕ್ಕ ಹಾಕ್ದು ನಿಮ್ಮದು ಒಂಬತ್ತು ಒಂಬತ್ತುವರೆ ಪಂಚ್ವರೆಗೂ ಬಂದಿದೆ.
ಸರ್. ಅದೇ ಹೇಳ್ತಾ ಇದ್ದೀನಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಆ ಥರ ಆಯ್ತದೆ. ಅದೇ ಅಂದರೆ ಅವರು ಒಂದು ಬಾಣ್ಲಿ ಅರ್ಧ ಬಾಣ್ಲಿ ಜಾಸ್ತಿ ಹೋಗಿ ವೇರಿಫಿಕೇಷನ್ ಆಗ್ಬಿಡ್ತದೆ. ಅದಕ್ಕೆ ಎಂಟು ಒಂಬತ್ತು ಪಂಚು ಆಲ್ಮೋಸ್ಟ್ ಬರ್ತದೆ sir, no worry
okay, damages ಹೇಗಿದೆ ಸರ್?
ಸರ್. ಈಗ ನೀವು ನೋಡ್ಬೋದು, ನೀವು ಒಂದು ಸ್ವಲ್ಪ ವಿಡಿಯೋ ಇದು ಈ ಕಡೆ ಮಾಡಿ ನೋಡಿ, ನೆನ್ನೆ ಪಂಚ್ ಮಾಡಿರೋದು ಈಗ ಎತ್ತವ್ರೆ ಅವರು, ಶಿಫ್ಟಿಂಗ್ ಮಾಡ್ತಾವ್ರೆ.
ಡ್ಯಾಮೇಜಸ್
ಫಸ್ಟು ನಾನು ಶಿಫ್ಟಿಂಗ್ ಮಾಡ್ತಾ ಇದ್ದೆ, ವಿತೌಟ್ ನಾನು ಕೆಮಿಕಲ್ ಯೂಸ್ ಮಾಡ್ತಾ ಇದ್ನಲ್ಲ, ಆವಾಗ ನಾನು ಇಷ್ಟು ಬೇಗ ಶಿಫ್ಟ್ ಮಾಡೋಕೆ ಆಯ್ತಾ ಇರಲಿಲ್ಲ ಒಂದು. ಆಮೇಲೆ ಪ್ಲಸ್ಸು ನಂಗೆ ಡ್ಯಾಮೇಜಸ್ ಬರ್ತಾಯಿತ್ತು.
ಒಂದ್ಸತಿ ಎತ್ತಿದ್ರೆ ಅಲ್ಲೇ ಮುರಿದೋಗ್ಬಿಡೋದು. ಈ ಡ್ಯಾಮೇಜಸ್ಸು ಹಂಡ್ರೆಡ್ ಪರ್ಸೆಂಟು ಇಲ್ಲ ಈಗ.
ಸರ್ ಸರ್ ಈಗ ನೀವು ಇದನ್ನ ನಾಳೆ ಇಲ್ಲ ನಾಡಿದ್ದು ಡೆಲಿವರಿ ಕೊಟ್ಬಿಡ್ತೀನಿ ಅಂತಿರಲ್ಲ, ನಿಮಗೆ ಕ್ಯೂರಿಂಗ್ ರಿಕ್ವೈರ್ಮೆಂಟ್ ಇಲ್ವಾ? ಇದು curing ಮಾಡಲ್ವಾ?
Sir zero sir, zero percent curing sir ಇದು.
ಕ್ಯೂರಿಂಗ್ ಮಾಡಿಲ್ಲ ಅಂತಂದರೆ ಸ್ಟ್ರೆಂತ್ ಬರಲ್ಲ ಅನ್ನೋ ಒಂದು ನಂಬಿಕೆ ಇದೆ. ನಾನು ನೋಡ್ದಂಗೆ ಸರ್, ನೀವು ನನಗೆ ತುಂಬ ಹಳೆ ಪರಿಚಯನೇ. ನಿಮ್ಮ ತಂದೆಯವರು ಫ್ಯಾಕ್ಟ್ರಿ ಮಾಡ್ತಾಯಿದ್ರು, ಆವಾಗ ನೀವೆಲ್ಲ ಕ್ಯೂರಿಂಗ್ ಮಾಡ್ತಾಯಿದ್ರೆ, ಇವಾಗ ಕ್ಯೂರಿಂಗ್ ಬಿಟ್ಬಿಟ್ಟಿದ್ದೀರಾ, ಏನಕ್ಕೆ?
ಸರ್ ಹಂಡ್ರೆಡ್ ಪರ್ಸೆಂಟು ನೀವು ಹೇಳಿದ್ದು ಇದು ಒಳ್ಳೆ ಮಾತಿದು. ನಾನು ನೆಮ್ತಾ ಇರಲಿಲ್ಲ ಇದು.
ಹಾಂ
ನಾನು ಕ್ಯೂರಿಂಗ್ ಹಂಡ್ರೆಡ್ ಪರ್ಸೆಂಟ್ ಮಾಡಲೇಬೇಕು ಅಂತ ನಾನು ರೆಫರ್ ಮಾಡ್ತಾ ಇದ್ದೆ. ನಾನು ಈಗ ನೋಡಾದ್ಮೇಲೆ ಈಗ ಹೇಳ್ತಾ ಇದ್ದೀನಿ, ನಾನೇ ಹೇಳ್ತಾ ಇದ್ದೀನಿ, ನಾನೇ ಹೇಳ್ತಾ ಇದ್ದಿದ್ದು ಕ್ಯೂರಿಂಗ್ ಮಾಡಲೇಬೇಕು ಅಂತ.
ಹ್ಞೂ
ಈಗ ಜಸ್ಟ್ ನಾನು ಯೂಸ್ ಮಾ ಗೊತ್ ನನ್ಗೆ ಗೊತ್ತಿರಲಿಲ್ಲಲ್ಲ ಪ್ರಾಡಕ್ಟ್ ಮೇಲೆ. ಈಗ ನೋಡಾದ್ಮೇಲೆ ನಾನೇ ಹೇಳ್ತಾ ಇದ್ದೀನಿ, ನಾನು ಕ್ಯೂರಿಂಗ್ ಈಗ ಮಾಡ್ತಾ ಇಲ್ಲ
ಓಕೆ. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್ ಇದನ್ನ?
ಸರ್. ನಾನು ಇದು ಎರಡೂವರೆ ವರ್ಷದಿಂದ ಮಾಡ್ತಾ ಇದ್ದೀನಿ, ಎರಡೂವರೆ ವರ್ಷದಿಂದ ಮಾಡ್ತಾ ಇದ್ದೀನಿ.
ಎರಡೂವರೆ ವರ್ಷ. Okay
Super sir, super. ನೀರು
sir, ನಿಮ್ಮಲ್ಲಿ ಸರೌಂಡಿಂಗಲ್ಲಿ ಎಷ್ಟು ಫ್ಯಾಕ್ಟ್ರಿಗಳಿದ್ದಾವೆ?
ಈಗ ಸರೌಂಡಿಂಗಲ್ಲಿ ಒಂದು twenty twenty five at factories ಐತೆ ಸರ್ ನಮಗೆ.
ನಿಮ್ಮ ಕಾಂಪಿಟೇಷನ್ ಹೇಗಿದೆ?
ಸರ್ ಸೂಪರ್ ಸರ್, ನೀವು ನೋಡ್ಬೋದು ಸರ್, ಎಲ್ಲ ನನ್ನ ಫ್ಯಾಕ್ಟ್ರಿ ಅರೌಂಡ್ ನೋಡ್ಬೋದು. ನನ್ನ ಹತ್ರ ಇಟ್ಕೆ ಇಲ್ಲ, ನಾನು ಬೇರೆಯವ್ರ ಹತ್ರ ಪರ್ಚೇಸ್ ಮಾಡ್ತೀನಿ. ಒಂದು ನನಗೇನಂದ್ರೆ ನಾನು ಬೇರೆ ಹತ್ರ ಪರ್ಚೇಸ್ ಮಾಡಿದ್ರೆ ನನಗೆ ಡ್ಯಾಮೇಜಸ್ಗೆ ಒಂದು ಸ್ವಲ್ಪ ಇದೈತೈತೆ. ಈಗ ಪಿ ಸಿ ತ್ರೀ ಕೆಮಿಕಲ್ಸ್ ನಾನು ಯೂಸ್ ಮಾಡ್ತೀನಿ. ಈಗ ನೋಡಿ, ಫಾಸ್ಟ್ ಡೆಲಿವರಿ ನಾನು ಕೊಡ್ಬೋದು. ಈಗ ನಾನು ಬೇರೆ ಕಡೆ ತುಂಬಿದ್ರೆ ಅವರು ಇನ್ನೂ ಕ್ಯೂರಿಂಗ್ ಆಗಿಲ್ಲ, ಒಂದು ಎಂಟು ದಿವಸ ಬಿಟ್ಟು ತುಂಬಿ ಅಂತ ಹೇಳ್ತಾರೆ. ನಂದು ಹಂಗಿಲ್ಲ. ಇವತ್ತು ನಾನು ಪ್ರೊಡಕ್ಷನ್ ಮಾಡಿದ್ದೀನಿ, ಒಂದು twenty four hours to forty eight hours last sir, with within one day or two days ನಾನು ಡೆಲಿವರಿ ಕೊಟ್ಬಿಡ್ತೀನಿ. ನಾನು ಕಾಯೋದೇ ಇಲ್ಲ. ಈಗ ಬೇರೆಯವರು ಎಲ್ಲ ಒಂದು ಎಂಟು ದಿವಸ ಆಗಲಿ ಕೊಡ್ತೀನಿ ಅಂತ ಹೇಳ್ತಾರೆ, ನಾನು ಅದು ಹೇಳೋದೇ ಇಲ್ಲ. ನಾನು ವಿತಿನ್ ಟೂ ಡೇಸ್ ನಾನು ಡೆಲಿವರಿ ಅರೇಂಜ್ ಮಾಡಿಕೊಡ್ತೀನಿ ಸರ್.
ಓಕೆ ಸರ್, ನಿಮ್ಮ ಬ್ಲಾಕ್ಸಲ್ಲಿ ನೋಡ್ಬೋದು ನಾವು, ಸುಮಾರು ಆಲ್ರೆಡಿ ಡ್ರೈ ಆದಂಗಿದೆ.
ಹೌದು ಸರ್.
ಯಾವ್ದ್ಯಾವುದು ಕೊನೆ ಕೊನೆ ಬ್ಲಾಕ್ ಇರುತ್ತೆ, ಗಾಳಿ ಮುಟ್ಟಿದೆ, ಅದೆಲ್ಲ ತುಂಬ ಬೇಗ ಡ್ರೈ ಆಗಿದೆ.
ಸರ್ ಹೌದು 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 ಸರ್. ಇದೆಲ್ಲ ನೋಡಿ ಸರ್, ಇದೆಲ್ಲ ಗಾಳಿ ಮುಟ್ತೈತೆ, ಅದಕ್ಕೆ ಡ್ರೈ ಆಗ್ಬಿಡೈತೆ. ಈಗ ನೀವು ನಾಳೆ ನೋಡಿ weather almost hundred percent white ಆಗ್ಬಿಡ್ತದೆ.
ಓಕೆ, ಅಂದರೆ ಇವಾಗ ಒಂದೆರಡು ದಿನದಿಂದ ಫುಲ್ಲು ಮೋಡನೇ ಇದೆ.
ಆಲ್ಮೋಸ್ಟ್ ಮೋಡ ಒಂದು ಸ್ವಲ್ಪ ಐತೆ, ನೀವು ಅಬ್ಸರ್ವ್ ಮಾಡ್ಬೋದು ಮೈಸೂರಲ್ಲಿ. ನಾಳೆ ನೋಡಿ ವೈಟ್ ಐತಿದೆ, ಹಂಡ್ರೆಡ್ ಪರ್ಸೆಂಟ್ ವೈಟ್ ಐತೆ. ನಾಳಿದ್ದು ನಾನು ಡೆಲಿವರಿ ಆಲ್ಮೋಸ್ಟ್ ಕೊಟ್ಬಿಡ್ತೀನಿ sir.
Okay sir, thank you thank you sir
ವಿಸಿ if ಏನ ಏನಾದರೂ ಡೌಟ್ ಇದ್ದರೆ ನನ್ನ factory J S W Halekesare near M I T college ಹತ್ರ ಬಂದು ವಿಸಿಟ್ ಮಾಡಿ. ಇಲ್ಲಿ ಬೇಕಾದರೆ ನೀವು ಟೆಸ್ಟ್ ಮಾಡ್ಬೋದು. ಅದಾದಮೇಲೆ ಇಫ್ ಇನ್ನು ಏನಾದರೂ ನಿಮ್ಗೆ ಇದು ಬೇಕು ಅಂದ್ರೂ, ನಾಲೆಜ್ ಬೇಕು ಅಂದ್ರೂ ಕೆಮಿಕಲ್ ಬಗ್ಗೆ ನನ್ನ ಫೋನ್ ಮಾಡಿ. ನನ್ನ phone number nine double four nine eight one three double one seven sir. Best P C three chemical use ಮಾಡಿ. ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಇಲ್ಲಿ ಬನ್ನಿ, ಒಂದ್ಸತಿ ನೋಡಿ, ಅದಾದಮೇಲೆ ಯೂಸ್ ಮಾಡಿ sir. Thank you, thank you sir.
thank you thank you thank you so much sir.
ಕೆಮಿಕಲ್ कैसा है?
सर अच्छा है कि
बिना केमिकल के काम कैसा है और विथ केमिकल का कैसा है?
नहीं सर, पीसी थ्री केमिकल का अच्छा क्वालिटी, ईंट का भी हमारा ईंट भी बहुत घट आता है पानी से सर। हमारा ईंट है कि जैसे जो अभी हम लोग काल है, जैसे अभी शिफ्ट कर रहे हैं, काल मारे हैं हम लोग तीन घंटे को, तीन बजे तक ख़त्म हुआ, वो हम शिफ्ट कभी भी नहीं कर सकते हैं पानी वाला ईंट।
हाँ,
केमिकल का है हम लोग का पीसी थ्री केमिकल, वो यूज करते हैं हम लोग का, वो क्वालिटी भी ईंट भी अच्छा आता है सर।
आज मारा है ना वो एक ईंट उठा के दिखा सकते हो आज?
क्यों नहीं सर?
ये आज का है।
जी।
अभी कितने बजे मारा था इसको?
इसको अभी तो अभी मारे सर, अभी इसको सुबह चालू किए हम लोग आठ घंटे को।
आठ बजे को चालू किया, अभी शाम को अभी पाँच बजे कुछ है और आप उठा सकते हैं, कोई डैमेज नहीं, निकालने में भी कोई
जी। पाँच बजे रात। जी सर। जी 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 नहीं, पानी वाला सर होता तो पक्का ये टूट जाता।
ओके, अभी निकालने के लिए भी कोई दिक्कत नहीं है आपको, मेहनत नहीं लगाना पड़ता है।
नहीं सर, नहीं नहीं नहीं।
आपका नाम?
नाम है छोटे लाल सर।
Chhote Lal. Okay, thank you Chote. ನೋಡಿದ್ರಲ್ಲ, ಇದು ಅವ್ರ ನಂಬರು ಕೊಟ್ಟಿದ್ದಾರೆ ನಿಮಗೆ, ಬೇಕು ಅಂದರೆ ವಿಸಿಟ್ ಮಾಡಿ. ಆಮೇಲೆ ಎಲ್ಲರೂ ಅವರವರು ಮಾಡೋ ಅಂಥ ವಿಧಾನದ ಮೇಲೆ ಎಲ್ಲ ಪ್ರಾಡಕ್ಟ್ಗಳು ಡಿಪೆಂಡ್ ಆಗುತ್ತೆ. ಕೆಲವೊಬ್ರು ನಾವು ಕೊಟ್ಟಾಗ ಹೇಳ್ತಾರೆ, ಸರ್ ನಿಮ್ಮ ಕೆಮಿಕಲ್ ಏನು ಕೆಲಸನೇ ಮಾಡಲಿಲ್ಲ, ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಕೆಲವೊಬ್ರು ವಿಡಿಯೋ ಕಳಿಸ್ತಾರೆ, ಸರ್ ತುಂಬ ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ ಅಂತ. ಸೊ ಮಾಡುವಾಗ ಅದರದ್ದೇ ಆದ ಒಂದು ವಿಧಾನ ಇರುತ್ತೆ, ಆ ವಿಧಾನನ ಅನುಸರಿಸಿ. ಇವರೇನು ತುಂಬ ಕಡಿಮೆ ಇಟ್ಟಿಗೆ ಏನು ತೆಗಿತಾ ಇಲ್ಲ, ಇವರು ಆಲ್ಮೋಸ್ಟ್ ಒಂಬತ್ತು ಪಂಚ್ ಅಂತಂದರೆ ನಲ್ವತ್ತೈದು ಇಟ್ಟಿಗೆ, ನಲ್ವತ್ತೆಂಟು ಇಟ್ಟಿಗೆ, ಆ ಥರ ಐವತ್ತು ಇಟ್ಟಿಗೆವರೆಗೂ ಹೋಗ್ತಾರೆ. ನಾವು ನಿನ್ನೆ ಲೆಕ್ಕ ಹಾಕಿದಾಗ ಇವರು ಆಲ್ಮೋಸ್ಟ್ ನಲ್ವತ್ತ ಎಂಟು ಇಟ್ಟಿಗೆವರೆಗೂ ತೆಗ್ದಿದ್ದಾರೆ ನಾವು ಪಂಚ್ ಲೆಕ್ಕ ಹಾಕ್ದಂಗೆ. ಸೊ ನಿಮಗೇನೋ ಡೌಟ್ ಇದ್ದರೆ ನೀವು ಸ್ಯಾಂಪಲ್ ತಗೊಳ್ಳಿ, ಸ್ಯಾಂಪಲ್ ತಗೊಂಡು ಚೆಕ್ ಮಾಡಿ, ಚೆಕ್ ಮಾಡಿ ಆಮೇಲೆ ನೀವು ಇದನ್ನ ನಿಮ್ಮ ಬ್ಲಾಕ್ ಕ್ವಾಲಿಟಿನ ನೀವು ಇನ್ಕ್ರೀಸ್ ಮಾಡ್ಕೋಬೋದು. ಆಮೇಲೆ ನೀರನ್ನ ಸೇವ್ ಮಾಡಿ, ಈವನ್ ಸಿಮೆಂಟ್ನೂ ಸೇವ್ ಮಾಡಿ. ಸಿಮೆಂಟ್ ಸೇವ್ ಮಾಡಿದ್ರೆ ನಿಮಗೆ ಪ್ರಾಫಿಟ್ಟು, ನೀರು ಸೇವ್ ಮಾಡಿದ್ರೆ ಇಡೀ ಲೋಕಕ್ಕೆ ಪ್ರಾಫಿಟ್ ಅಂತ. ನಿಮಗೆ ಬೇಕಾಗಿರೋದನ್ನ ಒಂದು ಸ್ಯಾಂಪಲ್ ಅಥವಾ ಒಂದು ಫೈವ್ ಕೆ ಜಿ ಇಲ್ಲ ಟ್ವೆಂಟಿ ಕೆ ಜಿ ಬಕೆಟ್ಸ್ ಬರುತ್ತೆ, ಅದನ್ನ ತೊಗೊಂಡು ನೀವು ಟ್ರೈ ಮಾಡ್ಬೋದು. ನಮ್ಮ ಲೊಕೇಶನ್ ಬಂದು ಮೈಸೂರು. ಸೊ ಮೈಸೂರಲ್ಲಿ ನೀವು ಇನ್ ಆ್ಯಂಡ್ ಅರೌಂಡ್ ಫ್ಯಾಕ್ಟ್ರೀಸ್ಗಳಿದೆ, ಅದನ್ನು ವಿಸಿಟ್ ಮಾಡ್ಬೋದು. ಇದು ಕ್ವಾಲಿಟಿ. ಸೊ ನೀವು ನೋಡಿ, ಇದು ಲಾಸ್ಟ್ ಲೈನ್ ಹೊಡೆದಿದ್ದಾರೆ. ಇದನ್ನೂ ಬೇಕು ಅಂದರೆ ಒಂದನ್ನು ಎತ್ಬಿಟ್ಟು ಟ್ರೈ ಮಾಡೇ ಬಿಡೋಣ ನಾವೇನೆ. ನೋಡಿ, ಎಳೆದ್ರೆ ಇದಾಗ್ತಾ ಇದೆ, ಬಟ್ ನೀವು ಬ್ಲಾಕ್ನ ಆರಾಮಾಗಿ ತೆಗಿಬೋದು.